ನಮ್ಮ ಫೆಡರೇಷನ್ ಅಧ್ಯಕ್ಷರು ಹಾಗೂ ಮೈಸೂರು ಚಾಮರಾಜನಗರದ
ಎಲ್ಲರೂ ಇದ್ದಾಗ ನಾವು.
ಯಶಸ್ವಿ ಮಾಡಿಕೊಟ್ಟಂತಹ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಬಂದಿರತಕ್ಕಂತಹ ಎಲ್ಲ ಸಂಘ ಮಿತ್ರರಿಗೂ ಕೂಡ.
ಸಭೆಯ ಉದ್ದೇಶ, ಪ್ರತಿ ವರ್ಷ ನಮ್ಮಲ್ಲಿ ಒಂದು ರಿನಿವಲ್ ಪದ್ಧತಿ ಅಂತಕ್ಕಂಥ ಮಾರಕವಾದಂಥ ವ್ಯವಸ್ಥೆ ಇತ್ತು. ಈ ವರ್ಷ ಅದನ್ನು ತಡೆ ಹಿಡಿಬೇಕು, ಅದನ್ನು ಮುಂದುವರ್ಸೋದು ಬೇಡ ಅಂತಕ್ಕಂಥದ್ದೇ ಇವತ್ತಿನ ಮೊದಲನೇ ಉದ್ದೇಶ ಸರ್. ಏನಕ್ಕೋಸ್ಕರ ತಡೆ ಹಿಡಿಬೇಕು? ಸರ್ಕಾರ ಇವತ್ತು 100% ಲೈಸೆನ್ಸ್ ಫೀ ಮಾಡಿತ್ತು, 50%ಗೆ ಅದನ್ನು ಕಡಿಮೆ ಮಾಡಿದೆ. ಮತ್ತು ಅದನ್ನು ಎರಡು ಕಂತುಗಳಾಗಿ ವಿಂಗಡಣೆ ಮಾಡಿಕೊಟ್ಟಿದೆ. ಮತ್ತು 5 ವರ್ಷದವರೆಗೂ ರಿನಿವಲ್ ಪದ್ಧತಿಯನ್ನು ಬದಲಾವಣೆ ಮಾಡಿದೆ. ಈ ಎಲ್ಲ ಉದ್ದೇಶದಿಂದ ನಾವು ಈ ರಿನಿವಲ್ ಏನು ಕೊಡ್ತಾ ಇದ್ವಿ, ಇದನ್ನು ಈ ವರ್ಷದಿಂದ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ಮೊದಲನೇ ಬೇಡಿಕೆ ಸರ್. ಇದಾಗ್ಯೂ ಕೂಡ ಅಧಿಕಾರಿಗಳು ಆ ರಸ್ತೆ, ಈ ರಸ್ತೆ, ಗಲ್ಲಿ ರಸ್ತೆನಲ್ಲಿ ಹುಡುಕ್ತಾರೆ. ಅದಿರ್ತಕ್ಕಂಥದ್ದೇ ಅದೇ ಉದ್ದೇಶಕ್ಕೆ ಅವರು. ಬಟ್ ಅವ್ರು ಏನೇ ಹುಡುಕಿದ್ರು ಕೂಡ ಈ ವರ್ಷ ಅವ್ರದ್ದು ಏನೇನು ಕೆಲಸ ಇಲ್ಲ. ಕೆಲಸ ಒಬ್ಬರದ್ದು ಮಾತ್ರ, DCದು. ಇನ್ಸ್ಪೆಕ್ಟರ್ ಪೇಪರ್ ಹೋಗಲ್ಲ, ಡೆಪ್ಟಿ ಸೂಪರಿಂಟೆಂಡೆಂಟ್ ಪೇಪರ್ ಹೋಗಲ್ಲ. ಈಗ ಓನ್ಲಿ ಫಾರ್ DC. ಯಾವ ಥರ ಅದು? ಫಸ್ಟು ನಾವೇ ಅಪ್ಲೋಡ್ ಮಾಡಬೇಕು ಅದನ್ನು, DCಗೆ ಹೋಗುತ್ತೆ. 24 ಅವರ್ಸ್ ಇಟ್ಕೊಳ್ಳೋಕೆ ಅವಕಾಶ ಇದೆ ಅವ್ರಿಗೆ. 24 ಗಂಟೆ ಟೈಮ್ ಅವ್ರು ರಿನ್ಯೂವಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಕಮಿಷನ್ ಲ್ಯಾಗಿನ್ ಕೊಟ್ಟೋಗ್ಬಿಡುತ್ತೆ. ಕಮಿಷನ್ನಿಂದ ನಮ್ಗೆ ಲೈಸೆನ್ಸ್ ಬರುತ್ತೆ. ಮೊದಲೇನು ಮಾಡ್ತಾ ಇದ್ರು, ಅವ್ರದ್ದೇನೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಎಲ್ಲೆಲ್ಲೋ ತಡೆ ಹಿಡಿದು ಅದನ್ನು ಮಾಡಿ ಇದನ್ನು ಮಾಡಿ ಪೇಪರ್ ಹಿಡಿದು ಅತ್ತ ಕಂಬ ಇತ್ತ ಕಂಬ ಅಂತೆಲ್ಲ ಏನೇನೋ ಮಾಡ್ತಾ ಇದ್ರು. ಈ ವರ್ಷ ಸರ್ಕಾರ ಅದೆಲ್ಲಕ್ಕೂ ತೆರೆ ಎಳೆದಿದೆ, ವರ್ಷನ್ 2 ಅಂತ ಮಾಡಿ. ಮತ್ತೆ ಲೈಸೆನ್ಸ್ಗಳು ಈ ವರ್ಷ ತುಂಬ ಹ್ಯಾಪಿ ಆಗಿದ್ದಾರೆ. ಬಟ್ ಒಂದೇ ಒಂದು ಬೇಡಿಕೆ ನಮ್ಮದು ಪೆಂಡಿಂಗ್ ಉಳಿದುಬಿಟ್ಟಿದೆ ಸರ್ಕಾರದಲ್ಲಿ. ನಾವು ಈಗ ಮಾಡಿಕೊಟ್ರಂತದಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ಈ ಮೈಸೂರು ಜಿಲ್ಲೆ ಸಂಘದ ಪರವಾಗಿ ಒಂದು ಕೃತಜ್ಞತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಅವರಿಗೆ. ಇದ್ರ ಜೊತೆಗೆ ನಮ್ಮದು ಕೇವಲ ಇನ್ನು ಒಂದು, ಎರಡು, ಮೂರು ಬೇಡಿಕೆ ಉಳಿದಿದೆ. ಒಂದು AROED ಅಂತ ಇದೆ. ಅದು 1 ಲಕ್ಷದ ಪರ್ಮಿಟ್ಗೆ ಸುಮಾರು ಒಂದು 2,500ರಿಂದ 3,000 ರೂಪಾಯಿ ಕಟ್ಟಾಕ್ಬಿಡ್ತದೆ ನಮ್ಮ ದುಡ್ಡು. ಅದನ್ನು ವಿತ್ಡ್ರಾ ಮಾಡ್ಕೊಳ್ಳಿ. ಮತ್ತು CL2ನಲ್ಲಿ ಲೂಸ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ, ಬಾರ್ನಲ್ಲಿ ಪಾರ್ಸಲ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ. 29, 34, 43 ಏನು ಕಾನೂನುಗಳಿದೆ ಇದನ್ನು ಮಾರ್ಪಾಡು ಮಾಡಿಕೊಡಿ. 43 ಅಂದರೆ ಏನು ಅಂದರೆ, ಈಗ ನನ್ನ ಅಂಗಡಿನಲ್ಲಿ ಒಂದು 25 ಲಕ್ಷ ರೂಪಾಯಿ ಸ್ಟಾಕ್ ಇದೆ ಅಂತ ಇಟ್ಕೊಳ್ಳಿ. ಎರಡೇ ಎರಡು ಬಾಟ್ಲು ಎಕ್ಸಸ್ ಅಕೌಂಟಲ್ಲಿ ಲೆಕ್ಕ ಬರೆಯೋ ಒಂದು ವ್ಯತ್ಯಾಸ ಮಾಡಿ ಕೈ ಬಿಟ್ಬಿಟ್ಟಿದ್ರು ಕೂಡ ಎಂಟೈರ್ ಸ್ಟಾಕ್ನೇ ತುಂಬ್ಕೊಂಡು ಹೋಗ್ಬಿಡ್ತಾರೆ.
ಅದಕ್ಕೆ ಮುಂದಕ್ಕೆ ಏನೇನು ನಡೀತದೆ ಅಂತ ನಿಮ್ಗೇನು ಹೇಳೋದು ಬೇಡ, ನಿಮಗೆಲ್ಲ ಅದು ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈಗ ನಾವು ಮೈಸೂರು ಜಿಲ್ಲೆ ಮತ್ತು 32 ಎಲ್ಲ ಜಿಲ್ಲೆಗಳ ಒಕ್ಕೂಟ ಫೆಡರೇಷನ್ ಅಂತ ಒಂದು ಬ್ಯಾಂಗ್ಳೂರಿನಲ್ಲಿದೆ. ಅದು ತನ್ನ ಕೈಲಾದಂಥ ಎಲ್ಲ ಪ್ರಯತ್ನಗಳನ್ನ ಪ್ರಾಮಾಣಿಕವಾಗಿ ಮಾಡಿ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಈ ವರ್ಷ ಮೊದಲನೇದಾಗಿ ಇಷ್ಟಾಗಿದೆ. ಇದಕ್ಕೆ ನಮಗೆ ಸಹಕಾರ ಕೊಟ್ಟವರು ಯಾರು ಅಂತ ಹೇಳಿದ್ರೆ ಮೈಸೂರಲ್ಲಿರ್ತಕ್ಕಂಥ ಎಚ್.ಸಿ. ಮಹದೇವಪ್ಪ ಸಾಹೇಬರು, ಯತೀಂದ್ರ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಚಲುವರಾಯ ಸ್ವಾಮಿ ಸಾಹೇಬರು, ನಾವು ಇವರೆಲ್ಲರೂ ಖುದ್ದಾಗಿ ಭೇಟಿ ಮಾಡಿದ್ದೀವಿ ಈ ವಿಚಾರಕ್ಕೆ. ಎಲ್ಲರದು ಪ್ರೆಷರ್ ಜಾಸ್ತಿ ಆದಮೇಲೆ ಮುಖ್ಯಮಂತ್ರಿಗಳು ಸ್ವಲ್ಪ ಓ ಏನೋ ನಿಜವಾಗ್ಲೂ ತೊಂದರೆ ಇದೆ ಇವ್ರಿಗೆ ಅನ್ನೋ ದೃಷ್ಟಿ ಇಟ್ಕೊಂಡು ನಮಗೆ ಕಡಿಮೆ ಮಾಡಿದ್ದಾರೆ. ಒಂದೇ ಸಾರಿ ಕಟ್ಟೋದನ್ನು ಎರಡು ಭಾಗ ಮಾಡಿಕೊಟ್ಟಿದ್ದಾರೆ. 5 ವರ್ಷಕ್ಕೆ ರಿನ್ಯೂ ಪದ್ಧತಿ ಮಾಡಿದ್ದಾರೆ. ಏನಿಲ್ಲ, ಹೊಸ ವರ್ಷ ಬರೀ ಚಲನ್ ಅಪ್ಲೋಡ್ ಮಾಡಿದ್ರೆ ಮುಗಿದೋಯ್ತು ನಮ್ಮ ಲೈಸೆನ್ಸ್ ಕೆಲಸ. ಬೇರೆ ಯಾರ ಹತ್ರಕ್ಕೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಏನು ಕೇಳಬೇಕಾದ ಅವಶ್ಯಕತೆ ಇಲ್ಲ. ಈ ಎಲ್ಲ ಹಿತದೃಷ್ಟಿಯಿಂದ ಇನ್ನೇನಕ್ಕೆ ರಿನ್ಯೂವಲ್ ಅನ್ನೋ ಒಂದು ಪದ್ಧತಿನ ಮುಂದುವರಿಸಬೇಕು, ಇದು ಬೇಡ, ಈ ವರ್ಷದಿಂದ ಇದನ್ನ ಸ್ಟಾಪ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ವಿಚಾರ ಸರ್.
ಲೈಸೆನ್ಸ್ ಫೀ ಇತ್ತು 24-25ರಲ್ಲಿ. ಈಗ 25-26ನೇ ಸಾಲಿಗೆ ಈಗ 100% ರೈಸ್ ಮಾಡಿದ್ರು. ಈಗ ಒಂದ್ ಲೈಸೆನ್ಸ್ ಫೀ ಒಂದು 5 ಲ್ಯಾಕ್ ಇದ್ರೆ 10 ಲ್ಯಾಕ್ ಮಾಡಿದ್ರು. ಅದನ್ನ 7.5 ಲಕ್ಷ ಮಾಡಿದ್ದಾರೆ ರೂರಲ್ ಅಲ್ಲಿ.
ಸಿಟಿ.
ಇಲ್ಲ, ರೂರಲ್ 7.5 ಲಕ್ಷ ಮಾಡಿದ್ದಾರೆ. ಅದಕ್ಕೆ ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಏನ್ ಒಂದು 5 ಲ್ಯಾಕ್ ಕಟ್ತಾ ಇದೀವಿ, ಆ 5 ಲ್ಯಾಕ್ನ ಈಗ ಏನಿದೆ ಜೂನ್ ಎಂಡಲ್ಲಿ, ಜುಲೈ 1 ಅದ್ ಕಟ್ಬಿಟ್ಟು ಡಿಸೆಂಬರ್ ವರೆಗೆ ಏನ್ 50% ಸರ್ಕಾರ ನಿಗದಿಪಡಿಸಿದೆ, ಅದಕ್ಕೆ ಒಂದು ಡಿಸೆಂಬರ್ ವರೆಗೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೆ. ಇದರಿಂದ ಏನ್ 50% ಏನು ಸರ್ಕಾರ ಘೋಷಣೆ ಮಾಡಿದೆ ರೈಸ್ ಆಗಿದೆ, ಹೆಚ್ಚು ಕಮ್ಮಿ ಸರ್ಕಾರಕ್ಕೆ 400 ಕೋಟಿ ಆದಾಯ ಹೆಚ್ಚಿಗೆ ಆಗಿದೆ 400 ಕೋಟಿ. ಯಾಕೆಂದ್ರೆ ನಾವು ಇದನ್ನ ತೃಪ್ತಿ ಪಡೋಗೂ ಇಲ್ಲ, ಖುಷಿ ಪಡೋಗೂ ಇಲ್ಲ. ಏನು 100% ಮಾಡಿದ್ರು 50% ಮಾಡಿದ್ರಲ್ಲ ಅನ್ನೋ ಒಂದು ಖುಷಿ ಅಷ್ಟೇ. ಅದರಿಂದ ನಮಗೆ ಏನು 10% ಇದೆ ಅದನ್ನ ದಯವಿಟ್ಟು 20% ಮಾಡಿ ಅಂತ ಸರ್ಕಾರಕ್ಕೆ ಪ್ರತಿ ಸಾರಿ ಮನವಿ ಮಾಡ್ಕೊಂಡು ಬರ್ತಾ ಇದೀವಿ. ಬಟ್ ಮುಂದಿನ ದಿನಗಳಲ್ಲಿ ಅದನ್ನ ಪರಿಶೀಲನೆ ಮಾಡಿ ಏನೋ ಒಂದು ಒಳ್ಳೇದು ಮಾಡೋಣ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ.
9 ವರ್ಷದಿಂದ ಚಿನ್ನದ ಬೆಲೆ ಏನಿತ್ತು, ಪೆಟ್ರೋಲ್ ಬೆಲೆ ಏನಿತ್ತು, ಗ್ಯಾಸ್ ಬೆಲೆ ಏನಿತ್ತು ಅಂತ ಸುಮಾರು ಈ ತರ ಇನ್ ಡೀಟೇಲ್ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಕೊನೆಗೆ ಅವ್ರಿಗೂ ನಾವು ಮನದಟ್ಟು ಮಾಡಿದ್ಮೇಲೆ 100% ಇದ್ದಿದ್ದ 50% ಕಮ್ಮಿ ಮಾಡ್ಕೊಟ್ಟಿದ್ದಾರೆ. ಅನುಕೂಲ ಆಗಿದೆ ಸರ್. ಇಲ್ಲ ಇಲ್ಲ ಇಲ್ಲ, ಆ ಪ್ರಸ್ತಾವನೆ ಏನು ಇಲ್ಲ. ಯಾವುದೋ ಹೊಸ ಲೈಸೆನ್ಸ್ಗಳನ್ನ ಕೊಡೋ ವಿಚಾರ ಏನಿಲ್ಲ. ಆಕ್ಷನ್ ಮಾಡಬೇಕು ಅಂತಿದ್ರು, ಅದು ಇವಾಗ ಕೆಲವು ಟೆಕ್ನಿಕಲ್ ರೀಸನ್ಸ್ ಇಂದ ಹೋಲ್ಡ್ ಆಗಿದೆ ಸರ್. ಹೌದು, ಈಗ 15ನೇ ತಾರೀಕು ಫೆಡರೇಷನ್ ಡಿಸೈಡ್ ಮಾಡಿ ಮುಖ್ಯಮಂತ್ರಿಗಳನ್ನ, ಅಬಕಾರಿ ಮಂತ್ರಿಗಳನ್ನ ಮತ್ತು ನಮಗೆ ಸಹಾಯ ಮಾಡಿದಂತ ಎಲ್ಲಾ ಕ್ಯಾಬಿನೆಟ್ ಮಿನಿಸ್ಟರ್ಸ್ಗಳನ್ನ ರಾಜ್ಯ ಮಟ್ಟದಲ್ಲಿ ಒಂದು ಸಭೆ ಮಾಡಿ ಅವ್ರಿಗೆ ಸನ್ಮಾನ ಮಾಡೋ ಕೆಲಸ ಮಾಡ್ತೀವಿ.